ನಾವು ನಿಮ್ಮ ಸರ್ಕಾರದ ಯಾವುದೇ ಗೊಡ್ಡು ಬೆದರಿಕೆಗಳಿಗೆ ಎದುರ್ಕೊಂಡು ಮೂಲೆಯಲ್ಲಿ ಕೂರ್ತಕ್ಕಂಥವರಲ್ಲ ಜಂಟಿ ಸಮಿತಿಯವರು. ಟ್ರೇಲರ್ ಮಾತ್ರ ನೋಡಿದೀರಾ, ಪಿಕ್ಚರ್ ಇನ್ನೂ ಬಾಕಿ ಇದೆ. ಸರ್ಕಾರಗಳು ಸಂಬಳ ಕೇಳೋದನ್ನೇ ನೀವು ಕೊಡೋಕ್ಕಾಗಲ್ಲ ಅಂತಂದ್ರೆ ಖಜಾನೆ ತುಂಬಿದೆ, ದುಡ್ಡು ಕೊಟ್ಟು ದುಡ್ಡು ಕೇಳ್ರಿ, ನಿಮ್ಗೆ ಯಾವ ಇಲಾಖೆಗೆ ಬೇಕು ಅಂತೇಳಿ ಒಂದ್ ಕಡೆ ಮುಖ್ಯಮಂತ್ರಿಗಳು ಹೇಳ್ತಾರೆ, ಮತ್ತೊಂದ್ ಕಡೆ ಸಾರಿಗೆ ಸಚಿವರು ಹೇಳ್ತಾರೆ ನಾವು ಎಸ್ಮಾ ತಂದು ಇವ್ರನ್ನೆಲ್ಲಾರನ್ನೂ ಸುಟ್ಟಾಕ್ಬಿಡ್ತೀವಿ. ಆಯ್ತು ಸ್ವಾಮಿ, ಎಲ್ಲಾರನ್ನೂ ಮನೆ ಕಳಿಸ್ಬಿಡಿ, ನೀವೇ ಟಿಕೆಟ್ ಏರಿರಿ. ಕಾರ್ಮಿಕರ ಸಮಾಧಿ ಮೇಲೆ, ಕಾರ್ಮಿಕರ ಹೆಣದ ಮೇಲೆ ನಿಮ್ಮ ಸರ್ಕಾರವನ್ನು ನಡೆಸಿ ನಿಂತ್ಕೋತೀವಿ, ಕಾರ್ಮಿಕರು ದಮನ ಮಾಡ್ತೀವಿ ಅಂತಕ್ಕಂಥ ರೀತಿಯಲ್ಲಿ ನೀವು ಈ ರೀತಿ ಹೇಳಿಕೆಗಳು ಕೊಡ್ತಾ ಇದ್ದೀರಲ್ಲ. ನಾವು ಹಸಿದ ಹೊಟ್ಟೆನಲ್ಲಿ ಕೆಲಸ ಮಾಡ್ತಾ ಇದ್ರೆ ನೀವು ನಮ್ಮನ್ನ ಇನ್ನೂ ಹಸಿದ ಹೊಟ್ಟೆನಲ್ಲಿ ನಮ್ಮನ್ನ ಕೆರಳಿಸ್ತಕ್ಕಂಥ ಕೆಲಸವನ್ನ ಮಾಡೋದಕ್ಕೆ ನಿಂತಿದ್ದೀರಾ. ನೀವು ನಮ್ಮ ಬೆನ್ನ ಮೇಲೆ ಹೊಡಿತಾ ಇಲ್ಲ, ಈ ಸರ್ಕಾರ ಹೊಟ್ಟೆ ಮೇಲೆನೆ ಹೊಡೆದು ನೋಡಬೇಕು ಅಂತಕ್ಕಂಥ ಒಂದು ದಾರಿನ ತುಳಿದಿರ್ಬೇಕಾದ್ರೆ ನಾವು ಸಹ ಅದೇ ದಾರಿನೇ ತುಳಿಬೇಕಾಗತ್ತೆ. ಮೂವತ್ತಾರು ಸಾವಿರ ಜನಕ್ಕೆ ಚಾರ್ಜ್ ಶೀಟ್ ಕೊಟ್ಟು ಬಾಯಿ ಮುಚ್ಚಿಸ್ತಕ್ಕಂಥ ಕೆಲಸಕ್ಕೆ ಹೋಗ್ತಕ್ಕಂಥದ್ದು, ಬೆದರಿಕೆ ಒಡ್ಡತಕ್ಕಂಥ ಕೆಲಸಕ್ಕೆ ಹೋಗ್ತಕ್ಕಂಥದ್ದನ್ನ ದಯಮಾಡಿ ಅಧಿಕಾರಿಗಳು ಇನ್ನಾದ್ರೂ ನಿಲ್ಲಿಸಿ ಸ್ವಾಮಿ. ಬಸ್ಸು ಬಸ್ಸನ್ನ ಮನೆ ಒಳಗಡೆನೆ ನುಗ್ಗಿಸ್ಬಿಟ್ಟಿದ್ದಾರೆ, ರೋಡಲ್ಲಿ ಬಸ್ ಸ್ಟ್ಯಾಂಡ್ ಮೇಲೆ ಹೋಯ್ತದ್ರ ಮೇಲೆ ಹತ್ಸ್ಬಿಟ್ಟಿದ್ದಾರೆ. ಈ ಥರದ ಎಲ್ಲ ಅನಾಹುತಗಳಿಗೆ ಈ ಸರ್ಕಾರನೇ ನೇರವಾಗಿ ಹೊಣೆಯಾಗಿದೆ.
ಸರ್ ನಮಸ್ಕಾರ, SARIGE TV Dhananjay ಅಂತ ಸರ್. ಸರ್, ಮುಷ್ಕರ ಆದ ನಂತರ ಏನು?
ಸರ್ ನಮಸ್ತೆ. ಸರ್, ಈಗ ಮುಷ್ಕರ ಆಯಿತು. ಮುಷ್ಕರದ ನಂತರದಲ್ಲಿ ನಾವು ಸಹ ಹೈಕೋರ್ಟಿನ ಒಂದು ವ್ಯಾಪ್ತಿಗೆ ಒಳಪಟ್ಟು ಮುಷ್ಕರವನ್ನು ಮುಂದೂಡಿದ್ದೀವಿ. ಮುಷ್ಕರನ ಎಲ್ಲೂ ಸಹ ನಾವು ಹಿಂಪಡಿತಕ್ಕಂಥ ಕೆಲಸವನ್ನು ಮಾಡಿಲ್ಲ. ಅದಾದಮೇಲೆ ಸನ್ಮಾನ್ಯ ವ್ಯವಸ್ಥಾಪನ ನಿರ್ದೇಶಕ ನಿರ್ದೇಶಕರ ಜೊತೆಯೂ ಸಹ ಒಂದು ರೌಂಡು ಮಾತುಕತೆ ಮಾಡಿದ್ದೀವಿ. ಎರಡನೇ ಭಾಗವಾಗಿ ಇದೇ ತಿಂಗಳು ಇಪ್ಪತ್ತೆಂಟನೇ ತಾರೀಕು ಕನ್ಸುಲೇಷನ್ ಸಹ ಇದೆ. ಮತ್ತು ಮುಂದುವರೆದ ಭಾಗವಾಗಿ ನಾವು ಏನು ಸಾರಿಗೆ ನೌಕರರಿಗೆ ಒಂದು ಮಾತನ್ನು ಕೊಟ್ಟಿದ್ದೀವಿ, ಮೂವತ್ತೆಂಟು ತಿಂಗಳು ಹಿಂಬಾಕಿ ಮತ್ತು ಹೊಸ ವೇತನದ ಹೆಚ್ಚಳದ ವಿಚಾರ ಏನಿದೆ, ಈ ವಿಚಾರದಲ್ಲಿ ಸುಮ್ಮನೆ ಕೂರ್ತಕ್ಕಂಥ ಕೆಲಸವನ್ನು ನಾವು ಎಂದೂ ಸಹ ಮಾಡಲ್ಲ. ಯಾಕೆಂದರೆ ಜಂಟಿ ಸಮಿತಿಯ ಭಾಗವಾಗಿ ನಿನ್ನೆನೂ ಸಹ ಹುಬ್ಳಿನಲ್ಲಿ ಸನ್ಮಾನ್ಯ ಶರ್ಮಾಜಿಯವರು ಹಲವಾರು ರೀತಿಯಲ್ಲಿ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಏಕೆಂದರೆ ನಾವು ಹಸಿದ ಹೊಟ್ಟೆನಲ್ಲಿ ಇವತ್ತು ಕೆಲಸ ಮಾಡ್ತಾಯಿದ್ದೀವಿ. ಸರ್ಕಾರ ಬಂದು ಇಪ್ಪತ್ತ ನಾಲ್ಕು ತಿಂಗಳುಗಳು ಕಳೆದಿದೆ, ಎರಡು ವರ್ಷಗಳು ನಂತರದಲ್ಲಿ ಬಂದ್ರೂ ಸಹ ಸರ್ಕಾರ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಹ ಟಿಕೆಟ್ ದರವನ್ನು ಹೆಚ್ಚಳವನ್ನು ಮಾಡಿಕೊಂಡು, ನಮ್ಮ ಹೆಸರನ್ನು ಹೇಳ್ಕೊಂಡು ಟಿಕೆಟ್ ದರವನ್ನು ಹೆಚ್ಚಳ ಮಾಡಿಕೊಂಡು, ನಿಮಗೆ ಟಿಕೆಟ್ ದರ ಹೆಚ್ಚಳ ಆದಮೇಲೆ ವೇತನ ಪರಿಷ್ಕರಣೆಯನ್ನು ಮಾಡಿಕೊಡ್ತೀವಿ ಅಂತಕ್ಕಂಥ ವಿಚಾರವನ್ನು ಮಾತಾಡೋ ಸಹ ಇವತ್ತಿಗೂ ಸಹ ಸರ್ಕಾರ ಮಾತನ್ನು ಮರೆತು ನಮ್ಮ ಮೇಲೆ ಗದಪ್ರಹಾರ ಮಾಡೋಕ್ಕೆ ನಿಂತಿರ್ತಕ್ಕಂಥ ಸರ್ಕಾರದ ವಿರುದ್ಧವಾಗಿ ನಾವು ಹೋರಾಟಕ್ಕೆ ಇಳಿಲೇಬೇಕಾಗತ್ತೆ. ನಾನು ನಿಮ್ಮ ವಾಹಿನಿಯ ಮುಖಾಂತರವಾಗಿ ಸರ್ಕಾರಕ್ಕೆ ಒಂದು ಸ್ಪಷ್ಟ ಒಂದು ಸಂದೇಶವನ್ನು ಕೊಡೋದಕ್ಕೆ ಇಷ್ಟಪಡ್ತೀವಿ. ನಾವು ನಿಮ್ಮ ಸರ್ಕಾರದ ಯಾವುದೇ ಗೊಡ್ಡು ಬೆದರಿಕೆಗಳಿಗೆ ಎದುರ್ಕೊಂಡು ಮೂಲೆಯಲ್ಲಿ ಕೂರ್ತಕ್ಕಂಥವರಲ್ಲ ಜಂಟಿ ಸಮಿತಿಯವರು. ಯಾಕೆಂದರೆ ಜಂಟಿ ಸಮಿತಿ ಅಂತಕ್ಕಂಥದ್ದು ಒಂದು ಅನುಭವ ಉಳ್ಳ ಉಳ್ತಕ್ಕಂಥ ಒಂದು ತಂಡ.
ಇಲ್ಲಿ ಕಾನೂನಿಗೂ ಗೌರವ ಕೊಡ್ತಕ್ಕಂಥದ್ದಿದೆ, ಸಂಸ್ಥೆಯ ಅಧಿಕಾರಿಗಳಿಗೂ ಗೌರವ ಕೊಡ್ತಾ ಇದ್ದೀವಿ. ಮತ್ತು ಈ ರಾಜ್ಯದ ನೆಲ ಜಲ ಭಾಷೆ ವಿಚಾರ ಬಂದಾಗೂ ಸಹ ಹೋರಾಟಗಳನ್ನ ಮಾಡ್ಕೊಂಡು ನಮ್ಮದೇ ಆದಂಥ ಕೊಡುಗೆಗಳನ್ನ ಕೊಟ್ಕೊಂಡು ಬಂದಿರತಕ್ಕಂಥದ್ದು ಜಂಟಿ ಸಮಿತಿಯ ತಂಡ. ಹಾಗಾಗಿ ನಾವು ಏನು ಕಾರ್ಮಿಕರಿಗೆ ಭರವಸೆ ಮತ್ತು ಮಾತನ್ನು ಕೊಟ್ಟಿದ್ದೀವಿ, ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವೇತನ ಒಪ್ಪಂದ ಆಗಿರ್ಬೋದು, ಮೂವತ್ತೆಂಟು ತಿಂಗಳು ಹಿಂಬಾಕಿ ಆಗಿರ್ಬೋದು, ಆ ವಿಚಾರದಲ್ಲಿ ಹಿಂದೆ ಸರಿತಕ್ಕಂಥ ಮಾತಿಲ್ಲ. ನಾನು ಅವತ್ತು ಹೇಳಿದ್ದೀನಿ, ಟ್ರೇಲರ್ ಮಾತ್ರ ನೋಡಿದ್ದೀರಾ, ಪಿಕ್ಚರ್ ಇನ್ನೂ ಬಾಕಿ ಇದೆ ಅಂತಕ್ಕಂಥದ್ದನ್ನು. ಪಿಕ್ಚರನ್ನು ಮುಂದಿನ ದಿನದಲ್ಲಿ ಸರ್ಕಾರ ನಮ್ಮ ಮೇಲೆ ಯಾವ ರೀತಿ ಗದಪ್ರಹಾರ ಮಾಡೋದಕ್ಕೆ ಹೊರಟು ನಿಂತಿದೆಯೋ, ನಾವು ಸಾರ್ವಜನಿಕರ ಮಧ್ಯದಲ್ಲಿ ಈ ಸರ್ಕಾರ ನಮ್ಮ ಕಾರ್ಮಿಕರಿಗೆ ಮಾಡೋಕ್ಕೆ ಹೊರಟಿರ್ತಕ್ಕಂಥ ಅನ್ಯಾಯವನ್ನು ಹ್ಯಾಂಡ್ ಬಿಲ್ ಮುಖಾಂತರವಾಗಿ ರಾಜ್ಯದ ಕಾರ್ಮಿಕರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಮತ್ತು ಹಲವಾರು ಯೂಟ್ಯೂಬ್ ಚಾನಲ್ಸಿಂದ ಇರ್ಬೋದು, ಮತ್ತು ಸುದ್ದಿವಾಹಿನಿಗಳ ಮುಖಾಂತರವಾಗಿ, ಪತ್ರಿಕೋದ್ಯಮದ ಮುಖಾಂತರವಾಗಿ ಕಾರ್ಮಿಕ ವರ್ಗಕ್ಕೆ ಈ ಸರ್ಕಾರ ಯಾವ ರೀತಿಯಲ್ಲಿ ಅನ್ಯಾಯವನ್ನು ಮಾಡಿ ಕಾರ್ಮಿಕರ ಹೊಟ್ಟೆ ಮೇಲೆ ಹೊಡೆದು ಈ ಸರ್ಕಾರ ತಮ್ಮ ಖಜಾನೆಯನ್ನು ತುಂಬಿಸ್ಕೊಂಡು ಎರಡು ಸಾವಿರದ ಹದಿನೈ ಎರಡು ಸಾವಿರದ ಇಪ್ಪತ್ತೈದರ ಟಿಕೆಟ್ ದರವನ್ನು ಹೆಚ್ಚಳವನ್ನು ಮಾಡಿಕೊಂಡು ಸಹ ನಮಗೆ ವೇತನವನ್ನು ಕೊಡೋದ್ರಲ್ಲಿ ತಾರತಮ್ಯ ಮಾಡ್ತಕ್ಕಂಥದ್ದು, ಒಂದು ಕಡೆ ದುಡಿತಕ್ಕಂಥ ವರ್ಗದ ಹೊಟ್ಟೆಯ ಮೇಲೆ ಹೊಡೆದು ತಮ್ಮ ಸರ್ಕಾರದ ಖಜಾನೆಯನ್ನು ತುಂಬಿಸ್ಕೊಂಡು ಮೆರಿತಾ ಇರ್ತಕ್ಕಂಥ ದಷ್ಟಪುಷ್ಟವಾದ ಸರ್ಕಾರಕ್ಕೆ ಯಾವ ರೀತಿಯಲ್ಲಿ ಚಳಿ ಬಿಡಿಸ್ಬೇಕು ಅಂತಕ್ಕಂಥ ವಿಚಾರದಲ್ಲೂ ಸಹ ನಾವು ಯೋಚನೆ ಮಾಡ್ತಕ್ಕಂಥ ರೀತಿಯಲ್ಲಿ ಹೊರಟು ನಿಂತಿದ್ದೀವಿ.
ಸರ್, ಎಲ್ಲೋ ಒಂದು ಕಡೆ ಸಚಿವರು ನಿನ್ನೆ ಅಸೆಂಬ್ಲಿಯಲ್ಲಿ ಮಂಡನೆ ಮಾಡ್ತಾರೆ, ಹತ್ತು ವರ್ಷ ನಾನು ಎಸ್ಮ ತಂದಿದ್ದೀನಿ, ಯಾವ ಮುಷ್ಕರ ನಡೆಯಲ್ಲ.
ಸರ್, ಈಗ ನನಗೆ ಈ ವಿಚಾರದಲ್ಲಿ ನಗು ಬರ್ತೈತೆ. ಹಿಂದೆ ಎರಡು ಸಾವಿರದ ಹದಿನೈದರಲ್ಲೂ ಸಹ ಎಸ್ಮಾ ಜಾರಿಗೆ ತೊಗೊಬಂದಿದ್ರು, ಎರಡು ಸಾವಿರದ ಇಪ್ಪತ್ತೈದರವರೆಗೂ ಚಾಲ್ತಿಯಲ್ಲಿತ್ತು. ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲೂ ಸಹ ಚಾಲ್ತಿನಲ್ಲಿ ಮಾಡ್ಕೊಂಡಿದ್ದಾರೆ. ಮಾಡಿಕೊಳ್ಳಿ, ನಾವೇನೋ ಸರ್ಕಾರಕ್ಕೆ ಧಮಕಿ ಹಾಕಿದ್ದೀವ ಮುಷ್ಕರ ಮಾಡಲೇಬೇಕು ಅಂತಕ್ಕಂಥ ವಿಚಾರದಲ್ಲಿ? ಇಲ್ಲ. ನೀವು ಹಸಿದ ಹೊಟ್ಟೆಗೆ ಅನ್ನ ತುಂಬಿಸ್ತಕ್ಕಂಥ ಕೆಲಸವನ್ನು ಮಾಡಿ ಅಂತ ಅಂತಂದರೆ ದಮನಕಾರಿ ನೀತಿಯನ್ನು ಮಾಡಿ ಕಾರ್ಮಿಕ ವರ್ಗವನ್ನು ಹತ್ತಿಕ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅಂತ ಹೊರಟು ನಿಂತರೆ ಈ ರಾಜ್ಯದ ಜನ ನಿಮಗೆ ಪಾಠ ಕಲಿಸ್ತಾರೆ ಅಂತಕ್ಕಂಥದ್ದನ್ನು ನಾನು ನೇರವಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸ ಈ ರಾಜ್ಯದಲ್ಲಿರ್ತಕ್ಕಂಥ ವಿರೋಧ ಪಕ್ಷಗಳು ಸಹ ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಿನ ಎರಡೂ ಕಡೆಯೂ ಸಹ ಇದರ ವಿಚಾರವಾಗಿ ಮಾತಾಡ್ತಾ ಇದ್ದಾರೆ. ಸರ್ಕಾರಗಳು ಸಂಬಳ ಕೇಳೋದನ್ನೇ ನೀವು ಕೊಡೋಕ್ಕಾಗಲ್ಲ ಅಂತಂದರೆ ಖಜಾನೆ ತುಂಬಿದೆ, ದುಡ್ಡು ಕೊಟ್ಟು ದುಡ್ಡು ಕೇಳ್ರಿ, ನಿಮ್ಗೆ ಯಾವ ಇಲಾಖೆಗೆ ಬೇಕು ಅಂತೇಳಿ ಒಂದು ಕಡೆ ಮುಖ್ಯಮಂತ್ರಿಗಳು ಹೇಳ್ತಾರೆ, ಮತ್ತೊಂದು ಕಡೆ ಸಾರಿಗೆ ಸಚಿವರು ಹೇಳ್ತಾರೆ ನಾವು ಎಸ್ಮಾ ತಂದು ಇವ್ರನ್ನೆಲ್ಲರನ್ನೂ ಸುಟ್ಟಾಕ್ಬಿಡ್ತೀವಿ. ಆಯಿತು ಸ್ವಾಮಿ, ಎಲ್ಲರನ್ನೂ ಮನೆ ಕಳಿಸ್ಬಿಡಿ, ನೀವೇ ಟಿಕೆಟ್ ಏರಿರಿ, ಮುಖ್ಯಮಂತ್ರಿಗಳು ಸ್ಟೇರಿಂಗ್ ಹಿಡ್ಕೊಳ್ಳಿ, ನೀವು ಟಿಕೆಟ್ ಕೊಡಿ ಸ್ವಾಮಿ, ಆಯಿತು ನಾವೆಲ್ಲರೂ ಮನೆಗೆ ಹೋಗ್ಬಿಡ್ತೀವಿ ಪಾಪ. ಯಾಕೆಂತಂತಂದರೆ ಐನೂರು ಕೋಟಿ ಟಿಕೆಟ್ ಕೊಟ್ಟು ಇವತ್ತು ಗೋಲ್ಡನ್ ಏನು ಪ್ರಶಸ್ತಿನ ತೆಗೆದುಕೊಂಡು ಇವತ್ತು ಸಾರ್ವಜನಿಕವಾಗಿ ಪಾಪ ಅದನ್ನು ತೋರಿಸ್ತಾ ಇದ್ದೀರಾ, ನಾವು ಇದು ಮಾಡಿದ್ದೀವಿ ಮಾಡಿದ್ದೀವಿ ಅಂತೇಳಿ ರೀ. ಅದು ಮಾಡಿದಂಥವ್ರು ಕಾರ್ಮಿಕರು ರೀ ಸ್ವಾಮಿ, ಆ ಕಾರ್ಮಿಕರ ಹೊಟ್ಟೆನ ತುಂಬಿಸ್ತಕ್ಕಂಥ ಕೆಲಸವನ್ನು ಮಾಡಿ, ಅವಾಗ ಅದನ್ನು ಸಹ ಸರ್ಕಾರಕ್ಕೆ ಒಂದು ಒಳ್ಳೆಯ ಹೆಸರು ಬರುತ್ತೆ. ಅದನ್ನು ಬಿಟ್ಟು ಕಾರ್ಮಿಕರ ಸಮಾಧಿ ಮೇಲೆ, ಕಾರ್ಮಿಕರ ಹೆಣದ ಮೇಲೆ ನಿಮ್ಮ ಸರ್ಕಾರವನ್ನು ನಡೆಸಿ ನಿಂತ್ಕೋತೀವಿ, ಕಾರ್ಮಿಕರು ದಮನ ಮಾಡ್ತೀವಿ ಅಂತಕ್ಕಂಥ ರೀತಿಯಲ್ಲಿ ನೀವು ಈ ರೀತಿ ಹೇಳಿಕೆಗಳು ಕೊಡ್ತಾ ಇದ್ದೀರಲ್ಲ, ಇದು ಅಕ್ಷಮ್ಯ ಅಪರಾಧವಾಗಿ ಕಾಣುತ್ತೆ. ಯಾಕೆಂದರೆ ಈ ರಾಜ್ಯದ ಜನ ಎಲ್ಲವನ್ನು ಗಮನಿಸ್ತಾ ಇದ್ದಾರೆ. ನಾವು ಒಂದು ಲಕ್ಷದ ಹತ್ತು ಸಾವಿರ ಕುಟುಂಬಗಳು ಸಹ ಈ ರಾಜ್ಯದಲ್ಲಿ ಮತದಾರರಿದ್ದೀವಿ. ನಿಮ್ಮದೇ ಸರ್ಕಾರಕ್ಕೆ ಮತದಾನ ಮಾಡೋದ್ರ ಮೂಲಕ ನಾವು ಸಹ ಆಯ್ಕೆಯಲ್ಲಿ ಪಾಲುದಾರರಾಗಿದ್ದೀವಿ. ಹಾಗಾಗಿ ನಾವೇನು ನಿಮ್ಮನ್ನು ನಮಗೆ ಹೈಕೋರ್ಟು, ವಿಧಾನಸೌಧನ, ಸುಪ್ರೀಂ ಕೋರ್ಟು ಕೊಡಿ ಅಂತ ಹೇಳ್ತಲ್ಲ ಸ್ವಾಮಿ. ನೀವು ಹೆಂಗೆ ಈ ಸರ್ಕಾರ ಬಂದು ತರಾತುರಿನಲ್ಲಿ ಸಚಿವರು, ಎಮ್ ಎಲ್ ಎಗಳು ಸಂಬಳವನ್ನು ತರಾತುರಿನಲ್ಲಿ ತೊಂಬತ್ತು ಪರ್ಸೆಂಟು, ನೂರು ಪರ್ಸೆಂಟು, ಇನ್ನೂರು ಪರ್ಸೆಂಟು ಸಾರ್ವಜನಿಕರ ಟ್ಯಾಕ್ಸ್ ದುಡ್ಡಿನಲ್ಲಿ ಮೋಜು ಮಸ್ತಿ ಮಾಡ್ಕೊಂಡು ಸಂಬಳ ಜಾಸ್ತಿ ಮಾಡ್ಕೊಂಡಿದ್ದೀರೋ, ಅದೇ ರೀತಿ ನಮ್ಮ ಸಂಬಳನ ಜಾಸ್ತಿ ಮಾಡಿ ಅಂತಕ್ಕಂಥದ್ದನ್ನು ನಾವು ಕೇಳ್ತಾ ಇದ್ದೀವಿ. ಸಂವಿಧಾನದ ಅಡಿನಲ್ಲಿ ಹಕ್ಕಿನಲ್ಲಿ ಕೇಳ್ತಾ ಇದ್ದೀವಿ ಹೊರತು ನಾವೇ ನಿಮ್ಮ ಆಸ್ತಿನಲ್ಲಿ ಪಾಲು ಕೇಳಕ್ಕೆ ಬಂದಿಲ್ಲ ರೀ ಸ್ವಾಮಿ. ಹಾಗಾಗಿ ನೇರವಾಗಿ ಹೇಳ್ತಾ ಇದ್ದೀವಿ, ನಮಗೂ ಹೊಟ್ಟೆ ಉರಿಯುತ್ತೆ, ಹಸಿದ ಹೊಟ್ಟೆನಲ್ಲಿ ಕೂತಿದ್ದೀವಿ ನಾವು. ಹಸಿದ ಹೊಟ್ಟೆನಲ್ಲಿ ಕೆಲಸ ಮಾಡ್ತಾಯಿದ್ರೆ ನೀವು ನಮ್ಮನ್ನು ಇನ್ನೂ ಹಸಿದ ಹೊಟ್ಟೆನಲ್ಲಿ ನಮ್ಮನ್ನು ಕೆರಳಿಸ್ತಕ್ಕಂಥ ಕೆಲಸವನ್ನು ಮಾಡೋದಕ್ಕೆ ನಿಂತಿದ್ದೀರಾ. ಹಾಗಾಗಿ ದಯಮಾಡಿ ನಾವೀಗಲೂ ಹೇಳ್ತಾ ಇದ್ದೀವಿ, ನಮ್ಮನ್ನು ಕರೆದು ಸೌಹಾರ್ದಯುತವಾಗಿ ಮಾತಾಡಿ ನಮಗೆ ಏನಾಗಬೇಕಾಗಿದೆ, ಒಂದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ವೇತನ ಒಪ್ಪಂದ ಏನಿದೆ ಆ ವೇತನ ಒಪ್ಪಂದವನ್ನು ಬಿಟ್ಕೊಡ್ತಕ್ಕಂಥ ಮಾತೇ ಇಲ್ಲ. ನೀವು ಯಸ್ಮಾನಾರು ತಗೊಬನ್ನಿ, ಮತ್ತೊಂದಾರು ತಗೊಬನ್ನಿ. ಯಾಕೆಂದರೆ ಕಾರ್ಮಿಕ ವರ್ಗ ಹಸಿದು ಕೆಲಸ ಮಾಡಿ ನಿಮ್ಮ ಹೊಟ್ಟೆ ತುಂಬಿಸ್ತಕ್ಕಂಥ ಕೆಲಸವನ್ನು ಮಾಡೋದಕ್ಕೆ ಯಾರೂ ರೆಡಿ ಇಲ್ಲ. ಹಿಂದೆ ನಾವು ಸರ್ಕಾರಿ ನೌಕರರು ಮಾಡಿ ವೇತನ ಆಯೋಗದ ಮಾದರಿ ಕೇಳಿ ಆ ಥರದ ವಿಚಾರಗಳೆಲ್ಲವನ್ನು ಬಿಟ್ಟು ಇವತ್ತು ನಾವು ಕೇಳ್ತಾ ಇರ್ತಕ್ಕಂಥದ್ದೇನು, ನಮ್ಮ ಹಸಿದ ಹೊಟ್ಟೆಯನ್ನು ತುಂಬಿಸಿ ನಮಗೆ ಕೊಡಬೇಕಾಗಿರ್ತಕ್ಕಂಥ ಸೌಲಭ್ಯವನ್ನು ಕೊಡಿ, ನೀವು ಕೊಟ್ಟಿರ್ತಕ್ಕಂಥ ಮಾತನ್ನು ಉಳಿಸ್ಕೊಳ್ಳಿ. ನೀವೇನು ಮಾತನ್ನು ಕೊಟ್ಟಿದ್ದೀರಾ ನಮ್ಮ ಮುಖಾಂತರ ಪತ್ರ ಮುಖೇನ ವ್ಯವಹಾರ ಮಾಡಿದ್ದೀರಾ, ಟಿಕೆಟ್ ದರವನ್ನು ಹೆಚ್ಚಳ ಮಾಡ್ಕೊಂಡಿದ್ದೀರಾ, ಆ ಟಿಕೆಟ್ ದರದ ಹೆಚ್ಚಳದ ಬಾಬ್ತನ್ನು ಕೊಡಿ ಅಂತ ಕೇಳಿದ್ರೆ ನೀವು ಎಸ್ಮಾ ಜಾರಿ ಮಾಡ್ತೀವಿ ಅಂತೇಳಿ ವಿಧಾನಸೌಧ ಒಳಗಡೆ ಕೂತ್ಕೊಂಡು ಎದುರಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀರಾ. ಹಾಗಾಗಿ ಈ ಹೆದರಿಕೆ ಬೆದರಿಕೆಗೆ ಬಗ್ತಕ್ಕಂಥದ್ದು ಜಂಟಿ ಸಮಿತಿ ಅಲ್ಲ ಅಂತಕ್ಕಂಥದ್ದನ್ನು ನಾನು ನೇರವಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಾವು ಹಸುವಿನಿಂದ ಸಾಯ್ತಾ ಇದ್ದೀವಿ, ಇದೇ ಸಂಬಳಕ್ಕೆ ಕೆಲಸ ಮಾಡೋಕ್ಕಾಗಲ್ಲ ಅಂತಕ್ಕಂಥ ವಿಚಾರದಲ್ಲಿ ನಾವು ಹಲವಾರು ಬಾರಿ ಮುಖ್ಯಮಂತ್ರಿಗಳಿಗೂ ಮನವಿ ಮಾಡಿದ್ದೀವಿ, ಸನ್ಮಾನ್ಯ ಸಾರಿಗೆ ಸಚಿವರಿಗೂ ಮನವಿ ಮಾಡಿದ್ದೀವಿ. ಹಾಗಾಗಿ ಈ ನಿಮ್ಮ ವಾಹಿನಿ ಮುಖಾಂತರನೂ ಮನವಿ ಮಾಡ್ತಾ ಇದ್ದೀವಿ, ನೀವು ನಮ್ಮ ಹತ್ತಿಕ್ತಕ್ಕಂಥ ಕೆಲಸವನ್ನು ಬಿಟ್ಟು ನಮ್ಮನ್ನು ಕರೆದು ಸೌಹಾರ್ದಯುತವಾಗಿ ಮೂವತ್ತೆಂಟು ತಿಂಗಳ ಹಿಂಬಾಕಿ ಒಂದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ವೇತನ ಒಪ್ಪಂದ ಏನಿದೆ ಅದನ್ನು ಜಾರಿ ಮಾಡಿದ್ರ ವಿಚಾರವಾಗಿ ಸೌಹಾರ್ದಯುತವಾಗಿ ಕರೆದು ಈ ನಾಡಿನಲ್ಲಿ ಸೌಹಾರ್ದಯುತವಾದಂಥ ವಾತಾವರಣವನ್ನು ಸೃಷ್ಟಿ ಮಾಡುವುದರಲ್ಲಿ ಈ ಸರ್ಕಾರ ಪ್ರಮುಖವಾದಂಥ ಪಾತ್ರ ವಹಿಸಬೇಕು ಅಂತಕ್ಕಂಥದ್ದನ್ನು ನಾನು ನೇರವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಹಸಿದ ಒಡಲಿನ ಹೊಟ್ಟೆಯ ಕಿಚ್ಚು ಯಾವತ್ತಾದ್ರೂ ಸಹ ಬೀದಿಗಿಳಿಯುತ್ತೆ. ತುಂಬ ದಿನದವರೆಗೂ ಕಾಯೋದಕ್ಕೆ ಯಾರೂ ಸಹ ರೆಡಿ ಇಲ್ಲ. ನೀವು ನಮ್ಮ ಬೆನ್ನ ಮೇಲೆ ಹೊಡಿತಾ ಇಲ್ಲ, ಈ ಸರ್ಕಾರ ಹೊಟ್ಟೆ ಮೇಲೇ ಹೊಡೆದು ನೋಡಬೇಕು ಅಂತಕ್ಕಂಥ ಒಂದು ದಾರಿನ ತುಳಿದಿರ್ಬೇಕಾದ್ರೆ ನಾವು ಸಹ ಅದೇ ದಾರಿನೇ ತುಳಿಬೇಕಾಗತ್ತೆ. ಹಾಗಾಗಿ ಆ ದಾರಿಗೆ ಹೋಗೋದಕ್ಕೆ ನೀವು ಬಿಡಬೇಡಿ. ನಮ್ಮನ್ನು ಕರೆದು ಸೌಹಾರ್ದಯುತವಾಗಿ ಮಾತಾಡಿ ನಮಗೆ ಏನು ಹೊಟ್ಟೆ ಹಸಿವಿನಿಂದ ಇವತ್ತು ಕೂತಿದ್ದೀವಿ ಕಾರ್ಮಿಕ ವರ್ಗ, ಒಂದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ವೇತನ ಒಪ್ಪಂದ ಏನಾಗಿದೆ ಮತ್ತು ಹದಿನಾಲ್ಕು ತಿಂಗಳ ಹಿಂಬಾಕಿಯನ್ನು ಕೊಡ್ತೀವಿ ಅಂತ ಹೇಳಿದಿರಿ, ಅದನ್ನು ಸೌಹಾರ್ದಯುತವಾಗಿ ಮತ್ತು ನಾವು ಮೂವತ್ತೆಂಟು ತಿಂಗಳು ವಿಚಾರದಲ್ಲಿ ರಾಜಿ ಮಾಡ್ಕೊಂಡಿಲ್ಲ. ಇವೆಲ್ಲವನ್ನು ಸೇರಿಸಿ ನಮ್ಮನ್ನು ಕರೆದು ಸೌಹಾರ್ದಯುತವಾಗಿ ಬಗೆಹರಿಸಿ ಈ ರಾಜ್ಯದಲ್ಲಿ ಐನೂರು ಕೋಟಿ ಟಿಕೆಟ್ ಕೊಟ್ಟಿರ್ತೀವಿ ಸಾರಿಗೆ ಕಾರ್ಮಿಕರಿಗೆ, ಒಂದು ಸಾವಿರ ಕೋಟಿ ಟಿಕೆಟ್ ಕೊಟ್ಟು ಈ ಸರ್ಕಾರಕ್ಕೆ ಕ್ರೆಡಿಟ್ ಬರೋದ್ರಲ್ಲಿ ನಾವೆಲ್ಲರೂ ಸಹ ಯಶಸ್ವಿಯಾಗಿ ಕೆಲಸ ಮಾಡ್ತೀವಿ. ನಮ್ಮನ್ನು ಕರೆದು ಸರಿಯಾದಂಥ ರೀತಿಯಲ್ಲಿ ಮಾತಾಡಿ ನಮಗೆ ಕೊಡಬೇಕಾಗಿರ್ತಕ್ಕ ಸೌಲಭ್ಯವನ್ನು ಕೊಡೋದ್ರ ಬಗ್ಗೆ ಚಿಂತನೆ ಮಾಡಬೇಕೆ ಹೊರತು ನೀವು ಎಸ್ಮತ್ತೊಂದು ನಮ್ಮನ್ನೆಲ್ಲ ಮಟ್ಟ ಹಾಕ್ತೀನಿ ಅಂತಕ್ಕಂಥ ವಿಚಾರವನ್ನು ದಯಮಾಡಿ ಮರುಪರಿಶೀಲನೆ ಮಾಡಬೇಕು ಅಂತಕ್ಕಂಥದ್ದನ್ನು ನಾನು ಒತ್ತಾಯ ಮಾಡ್ತೀನಿ.
ಸರ್, ಎಲ್ಲೊಂದು ಕಡೆ ಆಗಸ್ಟ್ ಐದನೇ ತಾರೀಕು ಮುಷ್ಕರ ಕರೆ ಕೊಟ್ಬಿಟ್ಟು ಮೂವತ್ತಾರು ಸಾವಿರ ಜನಕ್ಕೆ ಪಿ ಎಲ್ ಕೊಟ್ಟಿದ್ದಾರೆ, ಅವರೆಲ್ಲ ಮನೆಗೆ ಹೋಗ್ಬೇಕು ಅಂತ ಸಾಮಾನ್ಯ ಜನ ಓಡಾಡ್ತಾರೆ ಸರ್.
ಸರ್, ಈಗ ಈ ರಾಜ್ಯದಲ್ಲಿ ಸಂವಿಧಾನ ಬದುಕಿದೆ. ಹಿಂದೆನೂ ಸಹ ಈ ಥರ ಹುಚ್ಚು ಹುಚ್ಚು ನಿರ್ಧಾರಗಳನ್ನ ತೆಗೆದುಕೊಂಡು ಕಾರ್ಮಿಕ ವರ್ಗವನ್ನು ಬೀದಿಗೆ ತಂದು ನೀವು ಯಾವ ರೀತಿಯಲ್ಲಿ ಕಾಕಿ ಬಟ್ಟೆ ಹಾಕಿ ಕೆಲಸ ಮಾಡ್ತೀರಿ ಅಂತ ಹೇಳ್ದಂಥ ಅಧಿಕಾರಿಗಳು ಇವತ್ತು ಸಹ ಕೇಂದ್ರ ಕಚೇರಿ ಕೆಲಸ ಮಾಡ್ತಾ ಇದ್ದಾರೆ. ಅದೇ ಅಧಿಕಾರಿಗಳ ಮುಂದೆ ನಿಂತು ಕಾಕಿ ಬಟ್ಟೆ ಹಾಕೊಂಡು ತೋರಿಸಿರ್ತಕ್ಕಂಥ ಜಲವಂತ ನಿರ್ದೇಶನಗಳು ಇವತ್ತಿಗೂ ಸಹ ಇದೆ. ಹಾಗಾಗಿ ನಿಮ್ಮ ಈ ರೀತಿ ಗೊಡ್ಡು ಬೆದರಿಕೆಗಳಿಗೆ ಯಾವುದನ್ನು ಸಹ ಎದುರಲ್ಲ. ಹಾಗಾಗಿ ನೀವು ಹಿಂದೆನೂ ಸಹ ನಮ್ಮನ್ನು ಡಿಸ್ಮಿಸ್ ಮಾಡಿದಂಥ ಸಂದರ್ಭದಲ್ಲಿ ಹೇಳಿದ್ರಿ. ಹಾಗಾಗಿ ಈ ದೇಶದಲ್ಲಿ ಸಂವಿಧಾನ ಬದುಕಿದೆ. ಸಂವಿಧಾನದಲ್ಲಿ ಕಾನೂನು ಎಲ್ರಿಗೂ ಒಂದೇ, ಉಳ್ಳವನಿಗೆ ಉಳ್ಳು ಏನು ಇಲ್ಲದವ್ರು ಎಲ್ಲರಿಗೂ ಸಹ ಒಂದೇ ಇದೆ. ಹಾಗಾಗಿ ನೀವು ಈ ರೀತಿ ಗೊಡ್ಡು ಬೆದರಿಕೆಗಳನ್ನ ತರಬೇಡಿ, ನಮ್ಮನ್ನು ಡಿಸ್ಮಿಸ್ ಮಾಡಿಬಿಡ್ತೀವಿ. ಮೂವತ್ತಾರು ಸಾವಿರ ಜನಕ್ಕೆ ನಾವು ನೋಟಿಸ್ ಕೊಟ್ಟಿದ್ದೀವಿ. ಸ್ವಾಮಿ, ನೀವು ನೋಟಿಸ್ ಕೊಟ್ಟಿರ್ತಕ್ಕಂಥದ್ದೇ ಮಹಾನ್ ತಪ್ಪು. ಯಾವುದೋ ಕೆಲವೊಂದು ಅಧಿಕಾರಿಗಳು ಕಾರ್ಮಿಕ ವರ್ಗವನ್ನು ತುಣಿಯಲೇಬೇಕು ಎಂಬ ಹಠಕ್ಕೆ ಬಿದ್ದು ನೀವು ಏನು ಕೊಟ್ಟಿದ್ದೀರಾ, ನಾವು ಅದನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳ ಹತ್ರನೂ ಮನವಿ ಮಾಡಿದ್ದೀವಿ, ರಾಜ್ಯದ ಸಾರಿಗೆ ಸಚಿವರ ಹತ್ರನೂ ಮನವಿ ಮಾಡಿದ್ದೀವಿ, ಸನ್ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರನ್ನು ಮನವಿ ಮಾಡಿದ್ದೀವಿ. ದಯಮಾಡಿ ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರದಿಂದ ವಾಪಸ್ ತೆಗೆದುಕೊಳ್ಳಿ, ಇದು ತಪ್ಪು ನಿರ್ಧಾರಗಳಾಗುತ್ತೆ. ಒಂದು ದಿನಕ್ಕೆಲ್ಲ ನೀವು ಟ್ವೆಂಟಿ ಟು ಟ್ವೆಂಟಿ ತ್ರೀನಲ್ಲಿ ಚಾರ್ಜ್ ಶೀಟ್ ಕೊಡೋದಕ್ಕೆ ಬರಲ್ಲ. ಯಾರೋ ಕೆಲವೊಂದು ಅಧಿಕಾರಿಗಳು ಇದನ್ನು ದಾರಿ ತಪ್ಪಿಸಿದ್ದಾರೆ. ಹಿಂದೆನೂ ಸಹ ದಾರಿ ತಪ್ಪಿಸಿ ಬಿ ಎಂ ಟಿ ಸಿನಲ್ಲಿ ಆದಂಥ ಅನಾಹುತಗಳು ಇವತ್ತಿಗೂ ಸಹ ಸರಿಯಾದಂಥ ರೀತಿಯಲ್ಲಿ ಇಲ್ಲ. ಕೋರ್ಟಿಗೆ ಬಂದು ಕಟಕಟೆನಲ್ಲಿ ಕೈ ಮುಗಿದು ನಿಂತಿದ್ದಾರೆ ಇವತ್ತು ಸಹ ಅಧಿಕಾರಿಗಳು. ಅವ್ರ ಮಾತನ್ನು ದಯಮಾಡಿ ಕೇಳಬೇಡಿ ಅಂತಕ್ಕಂಥ ವಿಚಾರವನ್ನು ನಾವು ಹೇಳಿದ್ದೀವಿ. ಹಾಗಾಗಿ ಕಾಕಿ ಬಟ್ಟೆ ಬಿಚ್ಚಿಸ್ತೀವಿ, ನಿಮ್ಮನ್ನು ಮನೆ ಕಳಿಸ್ಬಿಡ್ತೀವಿ. ಇಲ್ಲಿ ಯಾರನ್ನು ಸಹ ನಿಮ್ಮ ಗೊಡ್ಡು ಬೆದರಿಕೆಗೆ ಎದುರ್ಕೊಂಡು ಯಾರು ಔತ್ಕೊಳ್ಳೋ ಅಂಥವ್ರು ಯಾರಿಲ್ಲ. ನಿಮ್ಮ ಎಲ್ಲ ಥರದನ್ನು ಎದುರಿಸಿ ಇವತ್ತು ನಾವು ಸಹ ಸರ್ವಸನ್ನದ್ಧವಾಗಿ ರೋಡಿಗೆ ಬರ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಹಾಗಾಗಿ ನೀವು ನಮಗೆ ಚಾರ್ಜ್ ಶೀಟು ಮತ್ತೊಂದು ಕೊಟ್ಟು ಎದುರಿಸ್ತಕ್ಕಂಥ ಕೆಲಸವನ್ನು ಬಿಟ್ಟು ಇದೇ ಅಧಿಕಾರಿ ವರ್ಗನೂ ಸಹ ಇದೇ ಸಂಬಳದಲ್ಲಿ ಜೀವನವನ್ನು ಕಟ್ಕೋಬೇಕಾಗಿದೆ. ನೀವು ಸಹ ಎರಡು ಸಾವಿರದ ಇಪ್ಪತ್ತೆಂಟು ಆಗ್ಬೋದು, ಮೂವತ್ತೆರಡನೇ ಇಸ್ವಿ ಗಂಟೆ ಆಗ್ಬೋದು, ಇದೇ ಸಂಬಳದಲ್ಲಿ ಜೀವನ ಮಾಡಬೇಕಾಗತ್ತೆ. ದಯಮಾಡಿ ನೀವು ಸಹ ಕಾರ್ಮಿಕ ದುಡಿತಕ್ಕಂಥ ವರ್ಗದ ಜೊತೆ ಬಂದು ನಿಂತು ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸಿ ಸಂಬಳದ ಹೆಚ್ಚಳದ ವಿಚಾರದಲ್ಲಿ ನೀವು ಸಹ ಕೈ ಜೋಡಿಸಿ. ಯಾಕೆಂದರೆ ಸರ್ಕಾರ ಬರೀ ಕಾರ್ಮಿಕರ ಎದೆ ಮೇಲೆ ಕಲ್ಲಾಕೋದಕ್ಕೆ ಹೋಗಿಲ್ಲ, ಅಧಿಕಾರಿಯ ವರ್ಗ ಮತ್ತು ಕಾರ್ಮಿಕ ವರ್ಗ ಎಲ್ಲರನ್ನೂ ಸೇರಿಸಿ ಮಣ್ಣಾಕ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಿದೆ. ಹಾಗಾಗಿ ಅದನ್ನು ಮಾಡಬಾರ್ದು ಸರ್ಕಾರ ಅಂತಕ್ಕಂಥದ್ದನ್ನು ನಾವು ಹಲವಾರು ಬಾರಿ ಮನವಿ ಮಾಡ್ತಾನೇ ಇದ್ದೀವಿ. ಎಲ್ಲ ಚಾನಲ್ಗಳ ಮುಖಾಂತರವಾಗಿರ್ಬೋದು, ಪತ್ರಿಕೋದ್ಯಮದ ಮುಖಾಂತರವಾಗಿರ್ಬೋದು, ರಾಜ್ಯದ ಸಮಸ್ತ ಜನಗಳ ಮುಂದೆನೂ ಸಹ ಹೇಳ್ತಾ ಇದ್ದೀವಿ, ನಮ್ಮ ಬಾಯಿಗೆ ಮಣ್ಣಾಕ್ತಕ್ಕಂಥ ಕೆಲಸವನ್ನು ಮಾಡಬೇಡಿ ಸ್ವಾಮಿ, ದಯಮಾಡಿ ನಮ್ಮ ಬಾಯಿಗೆ ನೀವು ಅನ್ನ ಹಾಕ್ತಕ್ಕಂಥ ಕೆಲಸವನ್ನು ಮಾಡಿ. ನಾವು ದುಡಿತಕ್ಕಂಥ ವರ್ಗ ಹಸುವಿನಿಂದ ತತ್ತರಿಸಿದ್ದೀವಿ, ನಮಗೆ ಸಂಬಳವನ್ನು ಕೊಡಿ, ನಮಗೆ ಕೊಡಬೇಕಾಗಿರ್ತಕ್ಕಂಥ ಹಿಂಬಾಕಿ ಬಾಪ್ತನ ಕೊಡಿ ಅಂತಕ್ಕಂಥ ವಿಚಾರವಾಗಿ ಕೇಳ್ತಾ ಇದ್ದೀವಿ. ಮೂವತ್ತಾರು ಸಾವಿರ ಜನಕ್ಕೆ ಚಾರ್ಜ್ ಶೀಟ್ ಕೊಟ್ಟು ಬಾಯಿ ಮುಚ್ಚಿಸ್ತಕ್ಕಂಥ ಕೆಲಸಕ್ಕೆ ಹೋಗ್ತಕ್ಕಂಥದ್ದು, ಬೆದರಿಕೆ ಒಡ್ಡತಕ್ಕಂಥ ಕೆಲಸಕ್ಕೆ ಹೋಗ್ತಕ್ಕಂಥದ್ದನ್ನು ದಯಮಾಡಿ ಅಧಿಕಾರಿಗಳು ಇನ್ನಾದರೂ ನಿಲ್ಲಿಸಿ ಸ್ವಾಮಿ. ಯಾರ ಒಂದು ನಾಲ್ಕು ವರ್ಗದ ಜನ ಎ ಸಿ ರೂಮಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಕ್ಕಂಥವ್ರಿಗೆ ಒಳ್ಳೆ ಸಂಬಳ ಇದೆ, ಆದರೆ ಅದ್ರ ಕೆಳಗಡೆಯಿಂದ ಬರ್ತಕ್ಕಂಥ D C, depot manager, D T O, D M E ಹಲವಾರು ರೀತಿಯ ವರ್ಗಗಳಿದೆ ನಮ್ಮಲ್ಲಿ. ಎಲ್ಲರೂ ಸಹ ಇದೇ ಸಂಬಳಕ್ಕೆ ಇನ್ನೂ ಒಂದಷ್ಟು ವರ್ಷಗಳ ಕಾಲ ಕೆಲಸ ಮಾಡಬೇಕಾಗತ್ತೆ.
ಆ ಈ ಇದರ ಶಾಪವನ್ನು ಯಾರು ಸಹ ನೀವು ಒತ್ಕೊಳ್ಳೋದಕ್ಕೆ ಹೋಗ್ಬೇಡಿ. ದಯಮಾಡಿ ಕಾರ್ಮಿಕ ವರ್ಗದ ಜೊತೆ ನಿಲ್ತಕ್ಕಂಥ ಕೆಲಸವನ್ನು ಮಾಡಿ ಕಾರ್ಮಿಕ ವರ್ಗಕ್ಕೆ ನ್ಯಾಯವನ್ನು ದೊರಕಿಸ್ಕೊಡ್ಬೇಕು ಅಂತಕ್ಕಂಥದ್ದನ್ನು ನಾನು ನಿಮ್ಮ ವಾಹಿನಿ ಮುಖಾಂತರ ಕೇಳೋದಕ್ಕೆ ಇಷ್ಟಪಡ್ತೀನಿ ಸರ್.
ಸರ್, ಘಟಕ ಇಪ್ಪತ್ತೈದರಲ್ಲಿ ಎಚ್ ಎಸ್ ಆರ್ ಲೇಔಟ್ ಡಿಪೋದಲ್ಲಿ ಎಲೆಕ್ಟ್ರಿಕಲ್ ಬಸ್ ಚಾಲಕರು ಸಂಬಳ ಕೊಟ್ಟಿಲ್ಲ ಅಂತ ಮುಷ್ಕರ ಕರೆ ಕೊಟ್ಟಿದ್ರು. ಆ ಚಾಲಕರು ಹೇಳ್ತಾರೆ, ಆಗಸ್ಟ್ ಐದನೇ ತಾರೀಕು ನಾವು ಮುಷ್ಕರಕ್ಕೆ ಭಾಗಿಯಾಗಿದ್ದರೆ ನಮ್ಗೆ ಒಳ್ಳೇದಾಗ್ತಿತ್ತು ಅಂತ ಮಾತು ಬರ್ತದೆ ಸರ್.
ಸರ್, ಈಗ ನಾನು ಇನ್ನೂ ಒಂದು ವಿಷಯನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕೇಂದ್ರ ಕಚೇರಿನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಆಫೀಸ್ ಸಿಬ್ಬಂದಿಗಳೇ ಸಹ ಸಾಮೂಹಿಕ ರಜೆಗೆ ಎಲ್ಲರೂ ಸಹ ರೆಡಿಯಾಗಿದ್ದರು. ಯಾಕಂದರೆ ಅವರೆಲ್ಲ ನಮ್ಮ ಹತ್ರ ಬಂದು ಹಲವಾರು ವಿಷಯಗಳನ್ನ ಹೇಳಿದ್ದಾರೆ. ಸರ್, ಇನ್ನೊಂದು ದಿನ ಮುಷ್ಕರ ಮುಂದಕ್ಕೆ ಹೋಗಿದ್ರು ಸಹ ನಾವು ಸಾಮೂಹಿಕ ರಜೆಗೆ ನಾವೆಲ್ಲರೂ ಸಹ ರೆಡಿಯಾಗಿದ್ದೋ. ಯಾಕೆಂದರೆ ಸರ್ಕಾರ ಏನು ಕ್ರಮ ತೆಗೆದುಕೊಳ್ತೋ ತೆಗೆದುಕೊಳ್ಳಿ, ನಮ್ಮೆಲ್ಲರೂ ಸಹ ತೆಗೆದುಕೊಳ್ಳಿ, ನಾವು ಈ ಸಂಬಳಕ್ಕೆ ಕೆಲಸಕ್ಕಾಗಲ್ಲ ಅಂತಕ್ಕಂಥ ಮುಂದೊಂದು ದಿನ ಹಸಿದಂಥ ಒಡಲಿನ ಕಿಚ್ಚು ಹೊರಗಡೆ ಬರೋದ್ರೊಳಗಡೆ ಈ ಸರ್ಕಾರ ಎಚ್ಚೆತ್ಕೊಳ್ಳಿಲ್ಲ ಅಂತ ಅಂತಂತಂದರೆ ಏನು ನಮ್ಮನ್ನು ದಮನಕಾರಿ ನೀತಿನಲ್ಲಿ ಮಾಡಿ ತುಣಿಬೇಕು ಅಂತ ಹೊರಟಿರ್ತಕ್ಕಂಥ ಸರ್ಕಾರಕ್ಕೆ ಇವೆಲ್ಲವೂ ಸಹ ಅಗ್ನಿಯಾಗಿ ಪರಿವರ್ತನೆಗೊಳ್ಳುತ್ತೆ. ಹಾಗಾಗಿ ನಾನು ಇವಾಗಲೂ ಹೇಳ್ತಾ ಇದ್ದೀನಿ, ನೀವೇನು ಖಾಸಗಿ ಚಾಲಕರನ್ನ ನೇಮಕಾತಿ ಮಾಡಿಕೊಂಡು ಇವತ್ತು ಸಂಸ್ಥೆಯಲ್ಲಿ ಆಗಿರ್ತಕ್ಕಂಥ ಅನಾಹುತಗಳು ಒಂದೆರಡಲ್ಲ. ಬಸ್ಸು ಬಸ್ಸನ್ನು ಮನೆ ಒಳಗಡೆನೇ ನುಗ್ಗಿಸ್ಬಿಟ್ಟಿದ್ದಾರೆ, ರೋಡಲ್ಲಿ ಬಸ್ ಸ್ಟ್ಯಾಂಡ್ ಮೇಲೆ ಹೋಯ್ತದ್ರ ಮೇಲೆ ಹತ್ಸ್ಬಿಟ್ಟಿದ್ದಾರೆ. ಈ ಥರದ ಎಲ್ಲ ಅನಾಹುತಗಳಿಗೆ ಈ ಸರ್ಕಾರನೇ ನೇರವಾಗಿ ಹೊಣೆಯಾಗಿದೆ ಹೊರತು ನಮ್ಮ ಸಂಸ್ಥೆಯ ಚಾಲಕ ನಿರ್ವಾಹಕರಲ್ಲ. ಯಾಕಂದರೆ ನಮ್ಮ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಚಾಲಕ ನಿರ್ವಾಹಕರುಗಳು ಅತ್ಯಂತ ಅನುಭವಿಗಳಾಗಿರ್ತಾರೆ. ನಮ್ಮಲ್ಲಿರ್ತಕ್ಕಂಥ ಆಫೀಸರ್ ತಂಡವೂ ಸಹ ಅತ್ಯಂತ ಅನುಭವದಿಂದ ಕೂಡಿದ್ದು ಈ ರಾಜ್ಯದಲ್ಲಿ ಸಾವಿರಾರು ಪ್ರಶಸ್ತಿಗಳು ಬಂದಿದೆ ಅಂತಂದರೆ ದುಡಿತಕ್ಕಂಥ ವರ್ಗ, ಅಧಿಕಾರಿ ವರ್ಗದ ಶ್ರಮದಿಂದ ಬಂದಿದೆ ಹೊರತು ಸರ್ಕಾರದಿಂದ ಶ್ರಮದಿಂದ ಅಲ್ಲ ಸ್ವಾಮಿ. ನಾವು ಸರ್ಕಾರದ ಹತ್ರ ಇವತ್ತು ಕೇಳ್ತಾ ಇದ್ದೀವಿ, ನೀವು ಪುಕ್ಕಟೆಯಾಗಿ ಕೊಡಬೇಡಿ, ಹದಿನೈದು ಪರ್ಸೆಂಟ್ ಟಿಕೆಟ್ ದರವನ್ನು ಈ ರಾಜ್ಯದ ಸಾರ್ವಜನಿಕರಿಂದ ವಸೂಲಿ ಮಾಡ್ತಾ ಇದ್ದೀರಲ್ಲ, ಅದನ್ನು ನಮ್ಮ ಹೆಸರು ಹೇಳ್ಕೊಂಡು ಮಾಡಿದ್ದೀರಾ. ಇವರಿಗೆ ಸಂಬಳ ಹೆಚ್ಚಳ ಮಾಡಬೇಕಾಗಿದೆ, ಬಿಡಿಬಾಗಿಗಳ ಕೊರತೆ ಇದೆ, ಈ ಥರದೆಲ್ಲವೂ ಸಹ ಸಮಸ್ಯೆಗಳಿದೆ ಅಂತ ಹೇಳ್ಕೊಂಡು ಅವತ್ತು ನಮ್ಮ ಮುಖವನ್ನು ತೋರಿಸಿ ನೀವು ಹದಿನೈದು ಪರ್ಸೆಂಟ್ ಟಿಕೆಟ್ ದರವನ್ನು ಹೆಚ್ಚಳ ಮಾಡಿಕೊಂಡು ಈ ರಾಜ್ಯದ ಜನಗಳಿಂದ ತೆರಿಗೆ ವಸೂಲಿ ಮಾಡ್ತಾ ಇದ್ದೀರಾ. ಆ ತೆರಿಗೆ ಹಣದಲ್ಲಿ ನಮಗೆ ಬರಬೇಕಾದಂಥ ಬಾಬ್ತನ್ನ ಕೊಡಿ ಅಂತಕ್ಕಂಥದ್ದನ್ನು ನಾವು ನೇರವಾಗಿ ಸರ್ಕಾರಕ್ಕೆ ಕೇಳ್ತಾ ಇದ್ದೀವಿ. ಹಾಗಾಗಿ ನೀವು ನಮ್ಮನ್ನು ದಮನ ಮಾಡ್ತಕ್ಕಂಥ ಕೆಲಸವನ್ನು ಬಿಟ್ಟು ದಯಮಾಡಿ ನೀವು ನಮಗೆ ಏನು ಕೊಡಬೇಕು ಅಂತಿದ್ದೀರಾ ಅದನ್ನು ಸೌಜನ್ಯತೆಯಿಂದ ನಮ್ಮನ್ನು ಕರೆದು ಸರಿಯಾದಂಥ ರೀತಿಯಲ್ಲಿ ಕಾರ್ಮಿಕ ವರ್ಗಕ್ಕೆ ಒಂದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ವೇತನ ಒಪ್ಪಂದ ಮತ್ತು ಮೂವತ್ತೆಂಟು ತಿಂಗಳ ಹಿಂಬಾಕಿ ಏನಿದೆ ಅದನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಲಿಲ್ಲ ಅಂತಂತಂದರೆ ಮುಂದೊಂದು ದಿನ ಬೀದಿಗಿಳಿದ್ರೆ ಕಾರ್ಮಿಕ ವರ್ಗ ಅದನ್ನು ಈ ಸರ್ಕಾರವೇ ನೋಡ್ಕೋಬೇಕಾಗತ್ತೆ. ಯಾವ ರೀತಿಯಲ್ಲಿ ಇರುತ್ತೆ ಅಂತಕ್ಕಂಥದ್ದನ್ನು ಈಗ ಮೊನ್ನೆ ಅಷ್ಟೇ ನೋಡಿದ್ದೀರಾ, ಸಂಪೂರ್ಣವಾಗಿ ಸ್ತಬ್ಧವಾಗಿ ರಾಜ್ಯದ ಕಾರ್ಮಿಕರು, ಕಾರ್ಮಿಕ ವರ್ಗ, ರೈತಾಪಿ ವರ್ಗ, ಕಾರ್ಮಿಕ ಸಂಘಟನೆಗಳು ಎಲ್ಲವೂ ಸಹ ರೂಢಿಗಿಳಿತಕ್ಕಂಥ ಕೆಲಸವನ್ನು ಮಾಡಬೇಕಾಗತ್ತೆ. ಯಾಕಂದರೆ ನಾವು ಹಸುವಿನಿಂದ ಒತ್ತು ಸತ್ತು ಇನ್ನೊಬ್ಬರು ಹೊಟ್ಟೆ ತುಂಬಿಸ್ತೀವಿ ಅಂತ ಹೇಳಿ ಬಂದಿಲ್ಲ ನಾವಿಲ್ಲಿ. ನಾವು ಇವತ್ತು ಸಂಪೂರ್ಣವಾಗಿ ಸಂಬಳವನ್ನು ಕಳ್ಕೊಂಡು ಅರೆ ಅರೆ ಬೇರೆ ಸಂಬಳದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ನೀವು ಮತ್ತೆ ತಿರ್ಗಾ ಅರೆ ಹೊಟ್ಟೆ ಅರೆ ಹೊಟ್ಟೆ ಮೇಲೆ ಹೊಡಿತಕ್ಕಂಥ ಕೆಲಸ ಕೈ ಹಾಕ್ತೀರಾ ಅಂತ ಅಂತಂದರೆ ನಾವು ಎಲ್ಲಿಯವರೆಗೂ ಸಹನೆ ತಾಳ್ಮೆಯಿಂದ ಹೋಗಬೇಕು ಅಂತಕ್ಕಂಥದ್ದನ್ನು ಈ ರಾಜ್ಯ ಸರ್ಕಾರ ಗಮನಿಸಬೇಕಾಗಿದೆ. ಹಾಗಾಗಿ ನಾನು ಸಮಸ್ತ ಸಾರಿಗೆ ಟಿ ವಿಯ ವೀಕ್ಷಕರಲ್ಲಿ ಕೇಳ್ಕೊತಾ ಇದ್ದೀನಿ, ಸರ್ಕಾರಕ್ಕೆ ತಲುಪುವವರೆಗೂ ಸಹ ಇದನ್ನು ಶೇರ್ ಮಾಡಿ. ಯಾಕಂದರೆ ಇನ್ನು ನಾವು ಹಸುವಿನಿಂದ ಸಾಯೋದಕ್ಕೆ ರೆಡಿ ಇಲ್ಲ.
ಒಂದು ಏನಾದ್ರೂ ಪಡೀಲೇಬೇಕು ಅಂತಂದರೆ ಅದು ಹೋರಾಟದ ಮುಖಾಂತರ. ಆ ಹೋರಾಟಕ್ಕೆ ತಾವೆಲ್ಲರೂ ಸಹ ರೆಡಿಯಾಗಿ, ಯಾಕೆಂದರೆ ಹೋರಾಟದಿಂದ ಮಾತ್ರ ಈ ದೇಶದಲ್ಲಿ ಏನಾದ್ರು ಸಿಕ್ಕಿದೆ ಅಂತಂತಂದರೆ ರಾಜ್ಯ ಸರ್ಕಾರವೇ ಸಹ ನಮ್ಮನ್ನು ಏನಾದರೂ ಮಾಡಿ ಹೋರಾಟಕ್ಕೆ ತರಲೇಬೇಕು ಅಂತಕ್ಕಂಥದ್ದು ರೀತಿಯಲ್ಲಿ ನಿಂತಿದೆ ಅಂತಂತಂದಾಗ ನಾವು ಹೋರಾಟದ ವಿಚಾರದಲ್ಲಿ ಹಿಂದೆ ಸರಿತಕ್ಕಂಥ ಮಾತಿಲ್ಲ. ಜಂಟಿ ಸಮಿತಿಯ ಭಾಗವಾಗಿ ಕಾಮ್ರೇಡ್ ಅನಂತ್ ಸುಬ್ರವ್ರು ಇರ್ಬೋದು, ಶರ್ಮಾಜಿಯವರು ಇರ್ಬೋದು, ಮತ್ತು ಸಿ I T ಮಂಜಣ್ಣವ್ರು ಇರ್ಬೋದು, ರೇವಪ್ಪರು ಇರ್ಬೋದು, ನಮ್ಮ ಭಾಸ್ಕರ್ ಅವರು ಇರ್ಬೋದು, ಎಲ್ಲರೂ ಸಹ ಒಳಗೊಂಡಂಗೆ ಜಂಟಿ ಸಮಿತಿ ಸಂಪೂರ್ಣವಾಗಿ ಕಾರ್ಮಿಕ ವರ್ಗದ ಪರವಾಗಿ ನಿಂತಿರುತ್ತೆ. ನೀವು ಯಾವುದೇ ಕಾರಣಕ್ಕೂ ಸಹ ಎದೆಗುಂತಕ್ಕಂಥ ಕೆಲಸಕ್ಕೆ ಹೋಗಬೇಡಿ. ನಾವು ನಿಮ್ಮ ಪರವಾಗಿರ್ತೀವಿ, ನಿಮ್ಮ ಧ್ವನಿಯ ಪರವಾಗಿರ್ತೀವಿ, ನಿಮ್ಗೆ ಆಗ್ತಕ್ಕಂಥ ಅನ್ಯಾಯದ ಪರವಾಗಿ ನಿಲ್ತೀವಿ ಅಂತಕ್ಕಂಥದ್ದನ್ನು ನಾನು ಸಮಸ್ತ ಸಾರಿಗೆ ಟಿ ವಿ ವೀಕ್ಷಕರಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ದಯಮಾಡಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರಿಗೆ ಟಿ ವಿಯನ್ನು ಸಬ್ಸ್ಕ್ರೈಬರ್ ಆಗಿ ವೀಕ್ಷಣೆ ಮಾಡಿ. ಏಕೆಂದರೆ ಇನ್ನು ಮುಂದಿನ ದಿನಗಳಲ್ಲಿ ಸಾರಿಗೆಯ ಪ್ರತಿಯೊಂದು ವಿಷಯವನ್ನು ಸಾರಿಗೆ ಟಿ ವಿ ಮುಖಾಂತರವಾಗಿ ರಾಜ್ಯದ ಮೂಲೆ ಮೂಲೆಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ದಯಮಾಡಿ ಎಲ್ಲರೂ ಸಹ ಸಾರಿಗೆ ಟಿ ವಿ ಮುಖಾಂತರವಾಗಿ ಸಬ್ಸ್ಕ್ರೈಬರ್ ಆಗಿ ಅತಿ ಹೆಚ್ಚಿನ ಚಂದಾದಾರರಾಗಬೇಕು ಅಂತೇಳಿ ನಾನು ನಿಮ್ಮಲ್ಲಿ ಮನವಿ ಮಾಡ್ತೀನಿ.